Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ತ್ರೀ. ಹಿಂದಿನ ಸಂಚಿಕೆಯಲ್ಲಿ ಅದ್ವೈತ್ ಕಿವಿಗೆ ತನ್ನ ಹೆಂಡತಿ ಮಗುವಿನ ಮಾತು ನಗು ಮತ್ತನಿಸುತ್ತಿತ್ತು. ಮುಂದುವರಿಯುವುದು. ಅದ್ವೈತ್, ಪಾಪು ಚಿನ್ನಮ್ಮ ಎಂದು ಕಣ್ಣು ಬಿಟ್ಟವನಿಗೆ ಎದುರಾಗಿ ನಿಂತದ ಅರುಣ್. ಏನಾಯಿತು, ಎದ್ದೇಳು, ಗಂಜಿ ಕುಡಿ ಎಂದ ಅರುಣ್. ಅದ್ವೈತ್ ಮುಖ ಸಪ್ಪೆ ಮಾಡಿ, ಬೇಡ ಕಣೋ, ಯಾಕೋ ಏನೂ ತಿನ್ನೋಕೆ ಆಗ್ತಿಲ್ಲ ಎಂದ ಸಪ್ಪೆ ಮುಖ ಮಾಡಿ. ಅರುಣ್, ನೋಡು, ಡಾಕ್ಟರ್ ಹೇಳಿದ್ದಾರೆ ನೀನು ಸರಿಯಾಗಿ ಊಟ ಮಾಡದಿದ್ದಕ್ಕೆ ಹೀಗಾಗಿರೋದು ಅಂತ ಎಂದು ಗಂಜಿ ಬವಲ್ ಕೊಟ್ಟು ಸ್ಪೂನ್ ಕೊಟ್ಟ. ಅದ್ವೈತ್ಗೆ ತಿನ್ನೋಕೆ ಕಷ್ಟ ಆಗಿದ್ರೂ ಮೂರು ಸ್ಪೂನ್ ತಿಂದು ಬೇಡ ಆಗ್ತಿಲ್ಲ ಕಣೋ ಪ್ಲೀಸ್ ಎಂದು ವಾಪಸ್ ಕೊಟ್ಟು ಸುಮ್ಮನೆ ಕಣ್ಣು ಮುಚ್ಚಿದ. ಯಾಕೋ ತನ್ನವಳ ನೆನಪು ಅತಿಯಾಗಿ ಕಾಡೋಕೆ ಶುರುವಾಯಿತು. ತನ್ನ ಜೀವನದಲ್ಲಿ ಕಾಲಿಟ್ಟ ಹುಡುಗಿ ಅಂದರೆ ದರಿದ್ರಿ. ನಾ ನೇಟಿವ್ ತಿಪಟೂರು, ಬೆಳೆದಿದ್ದು ಒಂದು ಕಡೆ ಆದರೂ ನಾನು ಬಂದು ಬದುಕು ಕಟ್ಟಿಕೊಂಡ ಊರು ತುಮಕೂರು. ರೈಸ್ ಮಿಲ್ನಲ್ಲಿ ನಾನು ಮ್ಯಾನೇಜರ್ ಆಗಿದ್ದೆ. ನನ್ನ ಬದುಕಲ್ಲಿ ಪ್ರೀತಿ ಅನ್ನೋದನ್ನು ಬಿಟ್ಟು ದೇವರು ಇಲ್ಲಿಗೆ ಬಂದ ಮೇಲೆ ಎಲ್ಲ ಕೊಟ್ಟ. ಚಿಕ್ಕ ವಯಸ್ಸಿನಿಂದಲೂ ತಂದೆ ತಾಯಿ ಪ್ರೀತಿ ಕಂಡಿದ್ದು ನೆನಪಿಲ್ಲ. ಇನ್ನು ಬೆಳೆದಿದ್ದು ದೊಡ್ಡಪ್ಪನ ಮನೆಯಲ್ಲಿ. ಅಲ್ಲಿ ಅಕ್ಕಂದಿರು ಅಣ್ಣ ಇದ್ದರೂ ಅವರಿಗೊಂದು ನನಗೊಂದು ಎನ್ನುವಂತೆ ಬೆಳೆದೆ. ನನಗೆ ಆಗ ಅನಿಸುತ್ತಿತ್ತು, ಯಾಕೆ ನನ್ನ ಅಪ್ಪ ಅಮ್ಮ ಇಲ್ಲಿಗೆ ನನ್ನ ಬಿಟ್ಟು ಹೋದರು ಅಂತ. ಹಾಗೆಲ್ಲ ನೆನೆಸ್ಕೊಂಡು ಬೇಜಾರಾಗೋದು, ಅಳುನೂ ಬರೋದು. ಯಾಕಂದರೆ ಕಂಡವ್ರ ಮನೆಯಲ್ಲಿ ಬೆಳೆಯುವುದು ಅಷ್ಟು ಸುಲಭ ಅಲ್ಲ. ಅದನ್ನು ಅತಿ ಚಿಕ್ಕ ವಯಸ್ಸಲ್ಲೇ ತಿಳಿದುಕೊಂಡೆ. ಅವರ ಕೈಯಲ್ಲಿ ಬೈಸ್ಕೊಳ್ಳೋದಕ್ಕಿಂತ ಕೆಲಸ ಮಾಡೋದೇ ಬೆಟರ್ ಎಂದು ಬೆಳಗಿನ ಜಾವ ಎರಡಕ್ಕೆ ನೀರು ತರೋಕೆ ಹೋಗಬೇಕು ಸೈಕಲ್ನಲ್ಲಿ. ಆಗ ಅಲ್ಲಿ ನೀರಿಗೆ ತೊಂದರೆ. ಅದಾದಮೇಲೆ ಬೆಳಕರಿಯುವ ಮುನ್ನ ತೋಟಕ್ಕೋಗಿ ನೀರು ಬಿಟ್ಟು ಬರಬೇಕಿತ್ತು. ವಿಪರ್ಯಾಸ ಎಂದರೆ ನಾನು ತೋಟದಿಂದ ಬರುವಾಗ ಎಲ್ಲರೂ ಎದ್ದು ಬಾಗಿಲಿಗೆ ನೀರು ಹಾಕೋರು. ಇನ್ನು ನನಗೆ ಇಲ್ಲಿದ್ದು ಒಳ್ಳೆಯದಾಯಿತು ಎಂದು ತಿಳಿದಿದ್ದರೆ ಅದು ವಿದ್ಯೆ ಒಂದೇ ಅಷ್ಟೆ. ನಾನು ಸ್ಕೂಲ್ಗೆ ಹೋಗಿವೆ. ಅಲ್ಲಿಂದ ಬಂದು ಮತ್ತೆ ನೀರು ಹಿಡಿಯೋದು, ಮನೆ ಕೆಲಸಕ್ಕೆ ಸಹಾಯ ಮಾಡೋದು, ಇದು ನನ್ನ ಪ್ರತಿನಿತ್ಯದ ದಿನಚರಿಯಾಗಿತ್ತು. ಹೀಗೆ ಎಲ್ಲ ಅಕ್ಕಂದಿರ ಮದುವೆಯಾಗಿ ಅಣ್ಣನದು ಮದುವೆ ಆಯಿತು. ನಂದು ಕಾಲೇಜ್ ಮುಗೀತು. ಕಷ್ಟಪಟ್ಟು ಪಿ ಯು ಸಿ ಮುಗಿಸ್ದೆ. ಅದಾದಮೇಲೆ ಯಾಕೋ ಮನೆಯ ವಾತಾವರಣ ಸರಿಯಾಗಿರಲಿಲ್ಲ. ನಮ್ಮ ಅಕ್ಕಂದಿರ ಗಂಡಂದಿರು ಒಬ್ಬರಾದ್ಮೇಲೆ ಒಬ್ಬರು ನನ್ನ ದೊಡ್ಡಪ್ಪ ದೊಡ್ಡಮ್ಮನಿಗೆ ನೋವು ತರುವ ಕೆಲಸ ಮಾಡೋರು. ಇದರಿಂದ ಅವರು ಅಳು ಜಗಳ ನೋಡೋಕ್ಕೆ ಸಾಧ್ಯ ಆಗದೆ ತುಮಕೂರು ಸೇರಿದೆ ನಾನು.
ಅಲ್ಲಿಂದ ನಾನು ನಿಜವಾದ ಜೀವನ ಮಾಡ್ತಿದ್ದೆ ಎಂದರೆ ತಪ್ಪಾಗಲಾರದು. ಯಾಕಂದರೆ ಇಷ್ಟಪಟ್ಟ ಊಟ, ಕಣ್ಣಿಗಿಡಿಸದ ಬಟ್ಟೆ ಹಾಕಿ ಖುಷಿಯಾಗೇ ಇದ್ದೆ. ಹೇಗೋ ಗೆಳೆಯರ ಸಹಾಯದಿಂದ ಕರೆಸ್ಪಾಂಡೆನ್ಸ್ನಲ್ಲಿ ಡಿಗ್ರಿ ಮುಗಿಸ್ದೆ. ಅಲ್ಲಿಗೆ ನನ್ನ ಓದಿಗೆ ವಿದಾಯ ಹೇಳಿದ್ದೆ. ಕೈ ತುಂಬ ಸಂಬಳ, ಖುಷಿ ಜೀವನ. ಈಗಿನ ಪ್ರಪಂಚದಲ್ಲಿ ದುಡ್ಡಿಗಿರುವ ಬೆಲೆನೇ ಬೇರೆ. ನಾನು ದುಡಿಯಲು ಸ್ಟಾರ್ಟ್ ಮಾಡಿದ ಮೇಲೆ ಎಲ್ಲರೂ ನನ್ನವರಂತೆ ಮಾತಾಡೋರು. ಚಿಕ್ಕ ವಯಸ್ಸಲ್ಲಿ ದೂರ ಇಟ್ಟ ಅಪ್ಪ ಅಮ್ಮ ಹಬ್ಬಕ್ಕೆ ಕರೆಯೋರು. ದೊಡ್ಡಪ್ಪ ದುಡ್ಡು ಕಳಿತೀಯಾ ಎಂದು ನಿನ್ನ ಹೆಸರಲ್ಲಿ ಅಕೌಂಟ್ ಮಾಡಿಸಿ ಡೆಪಾಸಿಟ್ ಮಾಡು ಅಂದರು. ಇನ್ನು ದೊಡ್ಡಮ್ಮ ಅವರ ಮಕ್ಕಳಿಗೊಂದು ನನಗೊಂದು ಎನ್ನುತ್ತಿದ್ದವರು ಈಗ ನನ್ನೂ ಒಬ್ಬ ಮನುಷ್ಯನಂತೆ ನೋಡೋಕೆ ಶುರು ಮಾಡಿದ್ರು. ಇನ್ನು ಅಕ್ಕಂದಿರು ಅವರ ಪ್ರೀತಿ ನೋಡಿ ಮೊದಲಿಂದನೂ ಹೀಗೇ ಇದ್ದಿದ್ರೆ ಹೇಗಿರ್ತಿತ್ತು ಎಂದು ಕಲ್ಪನೆ ಮಾಡಿಕೊಂಡ್ರೆ ತುಂಬ ಖುಷಿ ಆಗ್ತಿತ್ತು. ನನ್ನ ಅಣ್ಣ ಮಾತ್ರ ಮನೆಯಲ್ಲಿ ಇದ್ದಿದ್ದೇ ಕಡಿಮೆ, ಓದು ಕೆಲಸ ಎಂದು ದೂರ ಇದ್ದ. ಅವನು ಮದುವೆ ಆದ ಮೇಲೇ ಇಲ್ಲಿದ್ದಿದ್ದು. ಅವನು ಎಂದೂ ನನಗೆ ತೊಂದರೆ ಕೊಟ್ಟಿಲ್ಲ. ಸೊ ಇಲ್ಲಿಂದ ನನ್ನ ಮದುವೆಯ ಮಾತುಕತೆ ಶುರುವಾಯಿತು. ನಮ್ಮ ದೊಡ್ಡಪ್ಪ ಸ್ಟ್ರೋಕ್ ಹೊಡೆದು ಹಾಸಿಗೆ ಹಿಡಿದ್ರು. ಹೇಗಾದರೂ ಮಾಡಿ ಇವನಿಗೊಂದು ಮದುವೆ ಮಾಡಬೇಕು ಎಂದು ಹೇಳಿ ಅವರ ಆಸೆ ಈಡೇರೋಕ್ಕೂ ಮುಂಚೆನೇ ಕಣ್ಣು ಮುಚ್ಚಿದ್ರು. ಅಲ್ಲಿಂದ ಹೆಣ್ಣು ನೋಡುವ ಕಾರ್ಯಕ್ರಮ ಶುರುವಾಯಿತು. ಇನ್ನೊಂದು ವಿಷಯ ಅಂದರೆ ನನ್ನ ಸ್ವಂತ ತಮ್ಮನಿಗೆ ಮದುವೆ ಆಗಿ ಮಕ್ಕಳಿದ್ರು. ಅತಿ ಚಿಕ್ಕ ವಯಸ್ಸಲ್ಲೇ ಲವ್ ಮ್ಯಾರೇಜ್ ಆದರು. ಅದು ಕೂಡ ನಮ್ಮ ಅಪ್ಪ ಅಮ್ಮ ನನ್ನ ಯಾರನ್ನು ಕರೆಯದೆ ಯಾರಿಗೂ ಹೇಳ್ದೆ. ಇದೇ ನನಗೆ ಮೈನಸ್ ಪಾಯಿಂಟ್ ಆಯಿತು. ಊರಲ್ಲಿ ನಮ್ಮನ್ನು ಕಂಡ್ರೆ ಆಗದವರು ಇದೇ ಮಾತು ಹೇಳಿ ಬಂದ ಸಂಬಂಧ ಮುರಿಯೋರು. ಇದೆಲ್ಲದರ ಮಧ್ಯೆ ನನಗಾಗಿ ನಮ್ಮ ಊರಿಗೆ ಹುಡುಕಿ ಬಂದ ಹುಡುಗಿ ನನ್ನ ದರಿದ್ರಿ. ಹಣೆಲಿ ಬರ್ದಿರುತ್ತೆ ಅಂತಾರೆ. ಅದನ್ನು ನಾನು ನನ್ನ ಮದುವೆ ವಿಷಯದಲ್ಲಿ ತಿಳಿದುಕೊಂಡೆ. ಯಾಕೆ ಅಂತೀರಾ? ನಮ್ಮ ದೊಡ್ಡಪ್ಪನ ಮನೆ ಹತ್ತಿರದಲ್ಲೇ ದರಿದ್ರಿ ಫ್ಯಾಮಿಲಿ ಬ್ಯಾಂಗ್ಳೂರಿಂದ ಇಲ್ಲಿಗೆ ಬಂದು ನೆಲೆಸಿದ್ರು. ಒಮ್ಮೆ ನಮ್ಮ ಊರಿನವರೇ ನನಗೆ ಹೇಳಿದರು, ದರಿತಿ ಅಂತ ಹೆಸರು ಹುಡುಗಿ ನರ್ಸಿಂಗ್ ಮಾಡಿದೆ, ಬ್ಯಾಂಗ್ಳೂರಿನಲ್ಲಿ ಇದ್ದಿತ್ತು, ಈಗ ಇಲ್ಲಿಗೆ ಬಂದಿದ್ದಾರೆ ಎಂದು. ಆಗ ನಮ್ಮಣ್ಣ ನಾವು ಮೊದಲು ನೋಡ್ಕೊಂಡು ಬರ್ತೇವೆ, ಆಮೇಲೆ ನಿನ್ನ ಫೋನ್ ಮಾಡಿ ಕರೆಸ್ಕೊಳ್ತೇವೆ ಎಂದರು. ಅವರು ನೋಡಿ ನೆಕ್ಸ್ಟ್ ಮಾರನೇ ದಿನ ನನ್ನ ಕರೆದ್ರು. ನಾನು ಯಾರಿರ್ಬೋದು ಎಂದು ಯೋಚನೆಗೆ ಬಿದ್ದೆ. ಯಾಕಂದರೆ ಅಲ್ಲಿದ್ದ ಸುತ್ತ ಹುಡುಗಿಯರು ನನಗೆ ಪರಿಚಯ, ನೀರು ಹಿಡಿಯೋಕೆ ಬರೋರು, ಹಾಗಾಗಿ ಮಾತಾಡಿಸ್ತಿದ್ರು. ನನಗೆ ಗೊತ್ತಿರೋ ಹುಡುಗಿನ ಎಂದು ಯೋಚಿಸಿ ಅವರ ಮನೆಗೆ ಹೋದ್ವಿ. ಮೊದಲ ಬಾರಿಗೆ ನಾನು ಸೀರೆಯಲ್ಲಿ ಟ್ರೀ ಟ್ರೇ ಹಿಡಿದು ಬಂದ ಹುಡುಗಿ ನೋಡಿದೆ. ಬಟ್ ಹುಡುಗಿ ನನ್ನ ನೋಡಲೇ ಇಲ್ಲ. ಫಾರ್ಮ್ಯಾಲಿಟೀಸ್ ಮುಗಿಸಿ ಮನೆಗೆ ಹೋದ್ವಿ. ಅಣ್ಣ, ಈ ಹುಡುಗಿನೇ ಬೆಟರ್ ಕಣೋ, ಒಪ್ಪಿಕೋ ಎಂದರು. ನಾನು ಮೊದಲು ಹೇಳಿದ್ದು, ಮೊದಲು ಆ ಹುಡುಗಿ ಒಪ್ಪಿಕೊಂಡಿದ್ಯಾ ಕೇಳಿ ಎಂದೆ ಅಷ್ಟೆ. ಯಾಕಂತೀರಾ, ಮೊದಲೆಲ್ಲ ಹೀಗೆ ನೋಡಿ ಬರೋದು, ಕೊನೆಯಲ್ಲಿ ಬೇಡ ಅನ್ನೋದು. ಇಲ್ಲ ಅವರು ಒಪ್ಪಿದ್ರು ಅಣ್ಣನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಮನೆಯವ್ರ ಬಳಿ ಅಷ್ಟೇಳಿದ ನಾನು ಕೆಲ್ಸಕ್ಕೆ ಬಂದೆ. ಅದಾದಮೇಲೆ ನಾವು ಎರಡು ಹೆಣ್ಣನ್ನು ನೋಡಿದ್ವಿ. ಯಾಕೋ ನಮ್ಮ ಅಣ್ಣನಿಗೆ ದರಿದ್ರಿ ಮದುವೆ ಆದರೆ ನೀನು ಖುಷಿಯಾಗಿರ್ತೀಯ ಎಂದು ಹೇಳಿದ. ಒಂದು ವಾರ ಕಳೀತು. ಕೊನೆಗೆ ನಮ್ಮ ಊರಿನವರೇ ದರಿದ್ರಿಗೆ ಅಂಕಲ್ ಹಾಕಬೇಕು, ಅವರು ನನಗೆ ಪರಿಚಯದವರು. ನನ್ನ ಹುಡುಗಿ ತುಮಕೂರಿಗೆ ಬಂದರು. ನನಗೆ ಗೊತ್ತಿದ್ದರಿಂದ ನಾನು ಚೆನ್ನಾಗೆ ಮಾತಾಡಿಸಿ ಊಟನೂ ಕೊಡಿಸಿ ಕಳಿಸ್ದೆ. ಅದರಲ್ಲಿ ದರಿದ್ರಿ ತಮ್ಮ ದರ್ಶನ್ ಕೂಡ ಇದ್ದ. ಪಾಪದ ಹುಡುಗ, ಮಾತು ಆಡಲಿಲ್ಲ, ಸುಮ್ಮನೆ ಕೂತು ಏನೂ ತಿನ್ನದೆ ಹೋದ. ನಮ್ಮ ಅಣ್ಣ ಫೋನ್ ಮಾಡಿ ಅವ್ರ ಕಡೆ ಏನೂ ಪ್ರಾಬ್ಲಮ್ ಇಲ್ಲ, ನೀನು ಒಪ್ಕೊಂಡಾ, ನಾವು ಮಾತು ಮುಂದುವರಿಸ್ಬೋದು, ನೀನು ಹ್ಞೂ ಅಂದರೆ ಎಂದರು. ನನಗೆ ಅಯ್ಯೋ ಆ ಹುಡುಗಿ ಮುಖನೇ ನೆನಪಿಲ್ಲ ಎಂದು ಹೇಳಿ ಸರಿಯಾಗಿ ನೋಡಿಲ್ಲ, ಇನ್ನೊಂದು ಸಲ ನೋಡಬೇಕು ಎಂದೆ. ಆ ಮಾತು ಕೇಳಿದ ನಮ್ಮಣ್ಣ ನಕ್ಕು, ಹಲೋ ಎರಡೆರಡು ಸಲ ಹುಡುಗಿನ ನೋಡಬೇಕು ಅಂತಾರಾ ಎಂದ. ನಾನು ಇಲ್ಲ, ಅವತ್ತು ಸರಿಯಾಗಿ ನೋಡಲಿಲ್ಲ ಎಂದೆ. ಯಾಕಂದರೆ ದರಿದ್ರಿ ಬಂದಿದ್ದು ಒಂದೇ ಸಲ, ಮತ್ತೆ ನೋಡೋಕ್ಕಾಗಲೇ ಇಲ್ಲ. ಅಣ್ಣ ಸರಿ ಎಂದು ನಾನು ಮಾತಾಡ್ತೀನಿ, ನೀನು ಬಾ ಎಂದ. ಅವತ್ತು ನೆನಪಿದೆ, ಸಂಡೇ ಸಂಜೆ ಸಮಯ. ಮತ್ತೊಮ್ಮೆ ನನ್ನ ದರಿದ್ರಿ ನೋಡೋಕ್ಕೆ ಅವರ ಮನೆಗೆ ನನ್ನ ಸ್ವಂತ ಅಮ್ಮನನ್ನು ಕರೆದುಕೊಂಡು ಹೋಗಿದ್ದೆ. ನಾನು ನೋಡಿದ ಎಷ್ಟೋ ಹುಡುಗಿಗಿಂತ ಈ ಹುಡುಗಿ ಮುದ್ದು ಅನಿಸಿದ್ಲು. ನಾನು ಸರಿಯಾಗಿ ನೋಡಿಲ್ಲ ಅಂದಿದ್ದಕ್ಕೆ ಏನೋ ಪಾಪ ನನ್ನವಳನ್ನು ನನ್ನ ಮುಂದೆ ಹಾಗೆ ಐದು ನಿಮಿಷ ನಿಲ್ಲಿಸಿದ್ರು. ನಾನು ಫೋನಲ್ಲಿ ಮಾತಾಡ್ತಿದ್ದೆ. ತಿರುಪತಿ ಪ್ರಸಾದ ಕೊಡೋಕೆ ಅಂತ ಅವಳ ಕೈಯಲ್ಲಿ ಕೊಟ್ಟಿದ್ರು. ನಾನು ನೋಡಿರಲಿಲ್ಲ. ಕೊನೆಗೆ ಆ ಹುಡುಗಿ ಸುಮ್ಮನೆ ರೂಮ್ ಸೇರಿದ್ಲು. ನನಗೆ ನನ್ನ ಮದುವೆ ಆದ ಮೇಲೆ ನನ್ನವಳು ಹೇಳಿದ ಮೇಲೆ ಗೊತ್ತಾಗಿದ್ದು ಅವಳಿಗೆ ಎಷ್ಟು ಕೋಪ ಬಂದಿತ್ತು ಎಂದು. ಅಂತೂ ಇಂತೂ ನಮ್ಮಿಬ್ಬರ ಮದುವೆ ಕಾರ್ಯಕ್ರಮ ಶುರುವಾಯಿತು. ನನ್ನ ಮದುವೆ ನಮ್ಮ ಸ್ವಂತ ಮನೆಯಲ್ಲಿ ಶುರುವಾಯಿತು. ಮಾತುಕತೆ ಎಂದು ಒಂದು ಫಂಕ್ಷನ್ ಕೂಡ ಇಟ್ಟರು. ಅಲ್ಲಿ ಮೊದಲ ಬಾರಿಗೆ ನನ್ನೊಳ್ಳ ನೋಡೋಕ್ಕೆ ತುಂಬ ಸಮಯ ಸಿಗುತ್ತೆ ಅನ್ನೋ ಪುಟ್ಟ ಆಸೆ ನನಗಿತ್ತು. ಹಸಿರು ಸೀರೆ ಉಟ್ಟು, ದೊಡ್ಡ ಓಲೆ, ಕೈ ತುಂಬ ಬಳೆ, ಮುಡಿ ತುಂಬ ಹೂವು. ನನಗೆ ತುಂಬ ಇಷ್ಟ ಅಂದರೆ ಅವಳ ನಗು. ನಿಧಾನಕ್ಕೆ ಬಂದವರಿಗೆಲ್ಲ ಟೀ ಕೊಡೋಕ್ಕೆ ಬಂದ ಹುಡುಗಿ ಎಲ್ಲರಿಗೂ ಕೊಟ್ಟು ನನ್ನ ಮುಂದೆ ಬಂದಾಗ ನಿಜಕ್ಕೂ ಹೃದಯ ಒಮ್ಮೆ ಇಷ್ಟು ದಿನ ನನಗಾಗಿ ಕಾದಿದ್ದ ಗೊಂಬೆ ಇದೇನಾ ಎನಿಸಿತು. ಅಷ್ಟು ಮುದ್ದಾಗಿದ್ಲು ನನ್ನೋಳು. ನಮಗೆ ಟೀ ಕೊಟ್ಟು ತಿರುಗಿದ ಹುಡುಗಿ ತಲೆಯಿಂದ ಬಿದ್ದ ರೋಸ್ ಇನ್ನೂ ನನ್ನ ಬಳಿ ಇದೆ. ಅವತ್ತು ನನ್ನ ಜೊತೆಗೆ ಕೂತಿದ್ದ ಅಕ್ಕಂದಿರು, ಓಹೋ ದೇವಿ ವರ ಕೊಟ್ಟಿದ್ದಾಳೆ ಕಣೋ ಎಂದರು ನಗುತ್ತಾ. ಪಾಪ ನನ್ನ ಮುದ್ದು ಹುಡುಗಿಗೆ ಅದು ಗೊತ್ತೇ ಇಲ್ಲ. ನನಗೂ ನಗು ಬಂತು ಆ ಮಾತಿಗೆ. ಹಿರಿಯರ ಸಮ್ಮುಖದಲ್ಲಿ ನಮ್ಮಿಬ್ಬರನ್ನ ಎದುರು ಬದುರು ಕೂರಿಸಿ ವೀಳ್ಯದೆಲೆ ಕಾರ್ಯಕ್ರಮ ಮುಗಿಸಿದ್ರು. ನಿಜ ಹೇಳಬೇಕಂದ್ರೆ ಅಲ್ಲಿ ಏನು ಶಾಸ್ತ್ರ ನಡೆದಿತ್ತು ಗೊತ್ತೇ ಇಲ್ಲ. ನಾನು ಬರೀ ನನ್ನ ದರಿದ್ರಿ ನೋಡೋದ್ರಲ್ಲಿ ಬ್ಯುಸಿ ಇದ್ದೆ. ಜೊತೆಗೆ ವಿಡಿಯೋ ಕೆಲವು ಫೋಟೋಸು ತೆಗೆದುಕೊಡು ಎಂದು ನನ್ನ ಅಕ್ಕನ ಮಗಳಿಗೆ ಹೇಳಿದ್ದೆ. ನನಗೆ ಅವಳ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಳೋ ಆಸೆ. ಬಟ್ ಯಾರಿಗೆ ಹೇಳೋಣ, ಯಾರಿಗೂ ಹೇಳೋಕ್ಕಾಗದೆ ಸುಮ್ಮನಿದ್ದೆ. ನನ್ನ ಚಿನ್ನಮ್ಮ ಒಮ್ಮೆಯಾದರೂ ನನ್ನ ಕಡೆ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಅದು ನನಗೆ ಬೇಜಾರಿನ ಸಂಗತಿ. ಊಟ ಎಲ್ಲ ಆಯಿತು. ಇನ್ನೊಮ್ಮೆ ನನ್ನ ಹುಡುಗಿ ದರ್ಶನ ಸಿಗುತ್ತಾ ಎಂದು ನೋಡಿದೆ. ಇಲ್ಲ, ಸಿಗಲಿಲ್ಲ. ಬದಲಿಗೆ ಅವರಜ್ಜಿ ಪರಿಚಯ ತುಂಬ ಚೆನ್ನಾಗಾಯಿತು. ಅವರ ಮಾಮ ಹೇಳಿದರು, ಹೋಗಿ ಅಲ್ಲಿ ರೂಮ್ ಇದೆ ಎಂದರು. ಯಾಕೋ ಮೊದಲ ಬಾರಿಗೆ ಮುಜುಗರವಾಗಿ ಪರವಾಗಿಲ್ಲ ಎಂದೆ. ಮಾತಾಡಲೇ ಇಲ್ಲ ಕೊನೆಗೂ. ಅಂತೂ ಮೊದಲೇ ಮಾತಾಗಿದ್ರಿಂದ ಮದುವೆ ಮಾಡಿಕೊಟ್ರೆ ಸಾಕು, ಇನ್ನೇನು ಬೇಡ ಎನ್ನುವ ತೀರ್ಮಾನ ಆಗಿ ನಮ್ಮನೆ ಸೇರಿದೆವು. ಆವತ್ತಿಂದ ನನ್ನ ಬದುಕಲ್ಲಿ ಇನ್ನೊಂದು ಜೀವ ಬರುತ್ತಿದೆ ಅನ್ನೋದು ಒಂದು ಖುಷಿ ವಿಷಯ. ಯಾಕಂತೀರಾ, ಯಾರೋ ಜ್ಯೋತಿಷಿ ಹೇಳಿದ್ದ, ನಿನ್ನ ಜೀವನದಲ್ಲಿ ನಿನ್ನ ಹೆಂಡತಿ ಎಲ್ಲವನ್ನೂ ಬದಲಾಯಿಸಿ ನಿನಗೆ ಗೌರವದ ಜೊತೆಗೆ ನಿನ್ನ ಬದುಕನ್ನು ಬಂಗಾರ ಮಾಡ್ತಾಳೆ ಎಂದು. ನಾನು ನಂಬಿರಲಿಲ್ಲ, ಬಟ್ ಕಾಲಕ್ರಮೇಣ ಅದು ನಿಜವಾಯಿತು. ಅಂದಿನಿಂದ ನನ್ನ ಗೆಳೆಯರು ತುಂಬ ರೇಗಿಸೋರು. ಬಟ್ ನಾವಿಬ್ಬರು ಯಾವತ್ತೂ ಮಾತೇ ಆಡಿರಲಿಲ್ಲ. ಅವಳ ಮುದ್ದು ನಗುವಿನ ಫೋಟೋ ನೋಡಿ ಕಾಲ ಕಳೆಯುತ್ತಿದ್ದೆ. ನನಗೆ ತುಂಬ ಇಷ್ಟ ಆ ಪುಟ್ಟ ನಗು. ಯಾಕಂದರೆ ಆ ನಗು ನನ್ನೆಲ್ಲ ಕಷ್ಟ ನೋವನ್ನು ಮರೆಸ್ತಿತ್ತು. ಇನ್ನು ಮದುವೆಗೆ ಹದಿನೈದು ದಿನ ಇರಬೇಕು ಅಷ್ಟೇ. ಅದುವರೆಗೂ ಅವಳೇ ಫೋನ್ ಮಾಡುತ್ತಾಳೆ ಬಿಡು ಎಂದು ಫೋನ್ ನಂಬರ್ ಕೇಳದೆ ಸುಮ್ಮನೆ ಇದ್ದೆ. ಆಶ್ಚರ್ಯ ಅಂದರೆ ಅವಳು ಅದುವರೆಗೂ ಕಾಲ್ ಮಾಡಲೇ ಇಲ್ಲ. ಕೊನೆಗೆ ಅವತ್ತು ಏನೋ ಪರ್ಚೇಸ್ ಅಂತ ಕರ್ತಿದ್ರು ನನ್ನ. ಅವರ ಅಂಕಲ್ ಹತ್ರ ಕೊನೆಗೂ ಕೇಳಿಬಿಟ್ಟೆ, ಹುಡುಗಿ ಹತ್ರ ಮಾತಾಡಬೇಕಿತ್ತು ಎಂದು. ಅವರ ಅಂಕಲ್ ಪಾಪ ನಾವೇ ಮಾತಾಡಿಸ್ತೀವಿ ಅಂದರು. ಕೊನೆಗೆ ಅವರ ತಮ್ಮನ ಫೋನಿಂದ ಬಂತಪ್ಪ ಫೋನು. ಮೊದಲು ಅವರ ತಮ್ಮ ಮಾತಾಡಿ ಅಕ್ಕನಿಗೆ ಕೊಡ್ತೀನಿ ಅಂದ. ಅವಳ ಧ್ವನಿ ತುಂಬ ನಿಧಾನಕ್ಕೆ ಕೇಳಿದ್ದೆ. ಇದೇ ಮೊದಲನೇ ಸಲ ನಾನು ಅವಳ ಧ್ವನಿ ಪೂರ್ತಿಯಾಗಿ ಕೇಳಿದ್ದು. ಹಲೋ ಎಂದಳು ಅಷ್ಟೆ. ಆ ವಾಯ್ಸ್ ಪುಟ್ಟ ಮಕ್ಕಳ ವಾಯ್ಸ್ ಇದ್ದಂತೆ ಕೇಳಿತು. ಯಾಕಂದರೆ ಅವಳು ಮಾತಾಡೋದೇ ಹಾಗೆ ತುಂಬ ಸಾಫ್ಟ್ ಆ್ಯಂಡ್ ಕ್ಯೂಟ್. ನಾನು ಏನು ಮಾತಾಡೋದು ಎಂದು ಊಟ ಮಾಡಿದ್ರಾ, ಏನು ಮಾಡ್ತಿದ್ರಿ ಎಂದೆ ಅಷ್ಟೆ. ಆ ಕಡೆಯಿಂದ ಹಾಂ ಜಸ್ಟ್ ಆಯಿತು, ಟಿ ವಿ ನೋಡ್ತಿದ್ದೆ ಅಷ್ಟೇ ಹೇಳಿದ್ದು. ನಾನು ಸುಮ್ಮನೆ ಏನೇನೋ ಕೇಳಿದೆ. ಅದಕ್ಕೆ ಅವಳ ಉತ್ತರ ಹ್ಞೂ ಇಲ್ಲ ಇಷ್ಟೇ ಇತ್ತು. ನಾನು ಮೊದಲನೇ ಸಲ ಎಂದು ಸುಮ್ಮನೆ ಆಯಿತು ಎಂದು ಕಾಲ್ ಕಟ್ ಮಾಡಿದೆ. ನೆಕ್ಸ್ಟು ಮಾರ್ನಿಂಗಿಂದ ಅವಳ ನಂಬರ್ ಅವರ ತಮ್ಮ ಸೆಂಡ್ ಮಾಡ್ದ.
ಮೊದಲು ಅವಳ ಡಿ ಪಿ ನೋಡಿದೆ ವಾಟ್ಸಪ್ನಲ್ಲಿ. ಅಂದಿನಿಂದ ಮಾತಿಗಿಂತ ಬರೀ ಚಾಟಿಂಗ್ ಶುರುವಾಯಿತು. ಅವಳು ಇಂಗ್ಲೀಷ್ ತುಂಬ ಬಳಸೋಳು. ಬೆಂಗಳೂರು ಹುಡುಗಿ, ಓದಿರೋದೇ ಇಂಗ್ಲೀಷ್ ಮೀಡಿಯಂ ಎಂದು ನಾನು ಕೂಡ ಸುಮ್ಮನಾದೆ. ಅಲ್ಲಿಂದ ಸ್ವಲ್ಪ ಸ್ವಲ್ಪ ಮಾತಾಡಿದೆವು. ಅವಳ ಮಾತು ಎಂದರೆ ಅದೇನೋ ತುಂಬ ಇಷ್ಟ. ನನ್ನ ಫೋನಲ್ಲಿ ಮೊದಲ ಬಾರಿಗೆ ಅವಳ ನಂಬರ್ಗೆ ಚಿನ್ನಮ್ಮ ಎಂದು ಸೇವ್ ಮಾಡಿದೆ. ಅಲ್ಲಿಂದ ಇದುವರೆಗೂ ಹಾಗೆ ಇದ್ದಾಳೆ ನನ್ನೋಳು. ಮದುವೆ ದಿನ ನಾನು ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿತು.
ನನ್ನ ಹೃದಯದಲ್ಲಿ ಪ್ರೀತಿ ಕೊಟ್ಟ ದೇವತೆ ನೋಡೋಕ್ಕೆ ತುಂಬ ಕಾಯ್ತಿದ್ದೆ. ಅಂದು ನನ್ನ ಹೃದಯದ ಒಡತಿ ಕಣ್ಣು ಮುಂದೆ ಬಂದಿದ್ದ ನೋಡಿ ನಿಜಕ್ಕೂ ನಾನು ಕಳೆದೋದೆ. ಸಾಮಾನ್ಯವಾಗಿ ಅವಳು ನೋಡಿದ್ರೆ ಇನ್ನೊಮ್ಮೆ ನೋಡಬೇಕು ಎನ್ನುವಂತೆ ಸೆಳೆಯುತ್ತಿದ್ದವಳು ಇನ್ನು ಮದುವೆ ಅಲಂಕಾರದಲ್ಲಿ ಕೇಳಬೇಕಾ? ನಿಜ ಹೇಳಬೇಕಂದ್ರೆ ನನಗಾಗದವರು ನನ್ನವಳನ್ನು ನೋಡಿ ಹೊಟ್ಟೆ ಉರ್ದ್ಕೊಂಡಿದ್ರು. ಇಂಥ ಬ್ಯಾಂಗ್ಳೂರು ಹುಡುಗಿ ಸಿಕ್ಲು, ಅದು ಅಲ್ಲದೆ ಅದ್ದೂರಿ ಮದುವೆ ಬೇರೆ. ನಮ್ಮ ರಿಲೇಟಿವ್ನಲ್ಲಿ ಯಾರೂ ಮದುವೆ ಆಗಿರಲಿಲ್ಲ. ಆ ರೇಂಜ್ಗೆ ಅದ್ದೂರಿಯಾಗಿ ನಮ್ಮಿಬ್ಬರ ಮದುವೆ ಆಗಿತ್ತು. ನಮ್ಮ ಅತ್ತೆಯ ಮನೆಯವರು ಕೂಡ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ರು. ಇಬ್ಬರು ನಿಂತು ಉಂಗುರ ಬದಲಿಸಿ ಫೋಟೋ ಶೂಟ್ ಕೂಡ ನಡೆಯಿತು. ಅಲ್ಲಿಂದ ನನ್ನ ರಿಲೇಟಿವ್ ಕಣ್ಣು ಬಾಯಿ ಬಿಟ್ಕೊಂಡು ನೋಡೋಕೆ ಶುರು ಮಾಡಿದ್ರು. ಇದರಲ್ಲಿ ನನ್ನ ಸ್ವಂತ ತಮ್ಮನಿಗೂ ಹೊಟ್ಟೆಲಿ ಉರಿ ಕಾಣಿಸ್ಕೊಂಡಿತ್ತು. ಮುಂದೊಂದಿನ ಇದೇ ನನ್ನ ನನ್ನೊಳಿಂದ ದೂರ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಜನ ಸೇರಿದರು. ಒಂದೇ ಊರಿದ್ರಿಂದ ನಮ್ಮ ಏರಿಯಾದ ಜನ ಎಲ್ಲ ಬಂದಿದ್ರು. ಯಾವುದರಲ್ಲೂ ಕೊರತೆ ಬಾರದಂತೆ ನೋಡ್ಕೊಂಡಿದ್ರು ನಮ್ಮ ಅತ್ತೆ ಕಡೆಯವರು. ಕೊನೆಗೆ ನಮ್ಮಿಬ್ಬರ ಸಂಬಂಧ ಬೆಸೆಯೋಕೆ ಮಾಂಗಲ್ಯ ಎನ್ನುವ ಸೂತ್ರ ನನ್ನ ಕೈಯಲ್ಲಿತ್ತು. ಅವಳ ಕೊರಳಿಗೆ ಕಟ್ಟುವಾಗ ಮೊದಲ ಬಾರಿಗೆ ಕೈ ನಡುಗಿತ್ತು. ಯಾಕೆ ಅಂತೀರಾ? ಇನ್ನು ಮುಂದೆ ಗಂಡ ಎನ್ನುವ ಜವಾಬ್ದಾರಿ ಸರಿಯಾಗಿ ನಿಭಾಯಿಸ್ತೀನ ಎಂದು. ಮಾಂಗಲ್ಯಂ ತಂತು ನಾನೇನ ಎಂದು ಹೇಳಿ ಗಟ್ಟಿ ಮೇಳ ಸೌಂಡ್ನಲ್ಲಿ ಕೊನೆಗೂ ನನ್ನವಳ ಮುಖ ನೋಡಿ ಮೂರು ಗಂಟು ಹಾಕ್ದೆ. ಅವಳ ಕಣ್ಣೀರು ನನ್ನ ಕೈ ಸೋಕಿತು. ಯಾಕೆ ಅಂತ ಕೇಳಬೇಕು ಎಂದು ಸುಮ್ಮನೆ ಅವಳನ್ನೇ ನೋಡ್ತಿದ್ದೆ. ಅಂತೂ ಎಲ್ಲ ಶಾಸ್ತ್ರ ಮುಗಿದು ಮನೆಗೆ ಹೋಗುವ ಸಮಯ ಬಂದಾಯಿತು. ಅಲ್ಲಿ ಅವಳ ಅಳುಗೆ ಕಾರಣ ಗೊತ್ತಾಯಿತು. ಅವಳ ಅಮ್ಮ ಅವರಂತೂ ಹತ್ತು ಹತ್ತು ಮುಖವೆಲ್ಲ ಕೆಂಪಾಗಿತ್ತು. ಮಗಳನ್ನು ಕೈ ಹಿಡಿದೇ ಇದ್ರು. ಅಷ್ಟು ಪ್ರೀತಿ ನನ್ನೋಳೆಂದರೆ. ತಾಯಿ ಮಗಳ ಮಧ್ಯೆ ಅದೇ ಮೊದಲು ನಾನು ನೋಡಿದ್ದು ಅಷ್ಟು ಪ್ರೀತಿನ. ಅವರಮ್ಮ ಅವಳನ್ನು ತಬ್ಬಿ ಏನಾದರೂ ಬೇಕಾದರೆ ಫೋನ್ ಮಾಡು ಎಂದು ಅಳುತ್ತಿದ್ರೆ ನನ್ನವಳು ಮಾತಿಲ್ಲ, ಬರೀ ಅಳುನೇ ಇತ್ತು.
ಆವತ್ತೇ ಅಂದ್ಕೊಂಡೆ, ನಾವು ಪುಣ್ಯ ಮಾಡಿದ್ವಿ ಗಂಡು ಮಕ್ಕಳಾಗಿ ಹುಟ್ಟಿ ಅನಿಸುತ್ತೆ. ಯಾಕಂದರೆ ನಾವು ಎಲ್ಲೂ ಹೋಗಲ್ವಲ್ಲ ಅದಕ್ಕೆ. ಕಾರ್ ಹತ್ತಿದ್ರು. ಅವರಮ್ಮನನ್ನು ಹಿಂದೆ ತಿರುಗಿ ನೋಡುತ್ತಾ ಇದ್ದ ನನ್ನ ಹುಡುಗಿ ನೋಡೋಕ್ಕೆ ತುಂಬ ಹಿಂಸೆ ಆಗ್ತಿತ್ತು. ಅಷ್ಟು ಅಳ್ತಿದ್ಲು ಅವಳು. ಅವತ್ತೇ ಡಿಸೈಡ್ ಮಾಡಿದೆ, ಅವರಮ್ಮನ ಸ್ಥಾನ ತುಂಬೋಕೆ ಆಗಲ್ಲ, ಆದರೆ ಅವರಷ್ಟು ಪ್ರೀತಿ ಕೊಡ್ತೀನಿ ಎಂದು. ಮೊದಲ ಬಾರಿಗೆ ಅವಳ ಗಂಡನಾಗಿ ಅವಳ ಕೈ ಹಿಡಿದು ಸುಮ್ಮನಿರು ಎಂದು ಕಣ್ಣಲ್ಲೇ ಸಮಾಧಾನ ಮಾಡಿದೆ. ಅವಳು ಅಷ್ಟೇ ಅಳುತ್ತಾ ನನ್ನ ಭುಜಕ್ಕೆ ಹೊರಗಿದ್ಲು. ಒಂದೇ ಊರಿದ್ರಿಂದ ಬೇಗ ಮನೆಗೆ ಸೇರಿದ್ವಿ. ನಮ್ಮ ಮನೆ ಹಳೆ ಕಾಲದ ಹಳ್ಳಿ ಮನೆ ಹೇಗಿರುತ್ತೆ ಅಂತ ಗೊತ್ತಲ್ವಾ? ಹಾಗೆ ಮೊದಲು ಸೇರೋದಿಸಿ ಮನೆಯೊಳಗೆ ಕರೆದರು. ನಾನಂದುಕೊಂಡಿದ್ದೆ ಅವಳನ್ನು ಸಮಾಧಾನ ಮಾಡಬೇಕು ಎಂದು. ಆದರೆ ಇಬ್ಬರನ್ನು ಬೇರೆ ಬೇರೆ ರೂಮ್ಗೆ ಬಿಟ್ಟರು. ಮುಂದುವರಿಯಿತು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.